ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನವರಾತ್ರಿಯ ಒಂದು ಪೂಜೆಯನ್ನು ಮಾಡ್ತಿರ್ತಕ್ಕಂಥವ್ರು ನವರಾತ್ರಿಯ 9ನೇ ದಿನದ ಯಾವ ರೀತಿ ಪೂಜೆನ ಮಾಡ್ಕೋಬೇಕು, ಹಾಗೆ ಮಂತ್ರ ಯಾವ ರೀತಿ ಇರುತ್ತೆ, ಹೂವನ್ನು ಯಾವ ರೀತಿ ಇಡಬೇಕು, ಹಾಗೆ ಯಾವ ಒಂದು ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ವಿವರವನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದುವರೆಗೂ ನೀವು 9 ದಿವಸದ ಪೂಜೆಯನ್ನು ಮಾಡಿದರೆ 9ನೇ ದಿನ ಯಾವ ರೀತಿಯಾಗಿ ಪೂಜೆನ ಮಾಡಬೇಕು, ನಾವು ಯಾವ ರೀತಿಯಾಗಿ ಬನ್ನಿ ಮರದ ಪೂಜೆಗೆ ಹೋಗಬೇಕು, ಹಾಗೆ ಬನ್ನಿ ಮರಕ್ಕೆ ಯಾವ ರೀತಿ ಮಡ್ಲಕ್ಕಿನ ಕೊಡಬೇಕು, ಬನ್ನಿ ಮರಕ್ಕೆ ಯಾವ ರೀತಿ ದೀಪಾರಾಧನೆಯನ್ನು ಮಾಡಬೇಕು, ಮನೆಯಲ್ಲಿ ಪೂಜೆ ಮಾಡ್ತಕ್ಕಂಥವ್ರು ದೇವಿನ 9ನೇ ದಿನದ ಪೂಜೆಯನ್ನು ಯಾವ ರೀತಿ ಮಾಡ್ಕೋಬೇಕು, ಸಿದ್ಧಿದಾತ್ರಿಯನ್ನು ಯಾವ ರೀತಿ, ಸಿದ್ಧಿದಾತ್ರಿ ದೇವಿಯನ್ನು ಯಾವ ರೀತಿ ಪೂಜೆ ಮಾಡಿಕೊಂಡ್ರೆ ದೇವಿಯ ಒಂದು ಕೃಪಾ ಕಟಾಕ್ಷ ನಮಗಾಗತ್ತೆ ಅನ್ನೋದ್ರ ಬಗ್ಗೆ ಎಲ್ಲದ್ರ ಬಗ್ಗೆ ಮಾಹಿತಿನ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವಿಡಿಯೋ ಫಸ್ಟು ನೀವೇ ನೋಡ್ಬೋದು. ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಒಂದ್ಸಲ ಚೆಕ್ ಮಾಡಿ, ನಿಮಗೆ ಒಳ್ಳೆಯ ಒಂದು ಇನ್ಫಾರ್ಮೇಷನ್ ವೀಡಿಯೋಗಳು ಸಿಗತ್ತೆ. ಸಿದ್ಧಿದಾತ್ರಿಯನ್ನು ತನ್ನ ಭಕ್ತರ ಪ್ರತಿಯೊಂದು ಆಸೆಯನ್ನು ಪೂರೈಸುವ ದೇವತೆ ಎಂದು ಕರೆಯಲಾಗುತ್ತದೆ. 9ನೇ ದಿನ ಸಿದ್ಧಿದಾತ್ರಿಯನ್ನು ನಾವು ಪೂಜೆ ಮಾಡ್ತೀವಿ. ಸಿದ್ಧಿದಾತ್ರಿ ದೇವತೆ ಅಂದ್ರೇನು, ಅವರ ಒಂದು ಯಾಕೆ ಸಿದ್ಧಿದಾತ್ರಿ ದೇವತೆ ಅಂತ ಹೇಳಿ ಅವರಿಗೆ ಹೆಸರು ಬಂತು ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ. ಸಿದ್ಧಿ ಅಂದರೆ ಬಯಕೆಯನ್ನು ಸೂಚಿಸುತ್ತದೆ, ದಾತ್ರಿ ಅಂದರೆ ಒದಗಿಸುವವಳು, ಬಯಕೆಯನ್ನು ಒದಗಿಸುವವಳು ಅಂದರೆ ನಮ್ಮ ಬಯಕೆಯನ್ನು ಈಡೇರಿಸುವವಳನ್ನೇ ಸಿದ್ಧಿದಾತ್ರಿ ಅಂತ ಹೇಳಿ ಕರಿತೀವಿ. ಎರಡು ಶಬ್ದವನ್ನು ಸಂಯೋಜಿಸಿ ಸಿದ್ಧಿದಾತ್ರಿ ಎಂಬ ಪದವನ್ನು ರೂಪುಗೊಂಡಿದೆ ಅಂತ ಹೇಳ್ತಾರೆ. ಮಾತೆ ಸಿದ್ಧಿದಾತ್ರಿಯು ತನ್ನ ಆಶೀರ್ವಾದದ ರೂಪವಾಗಿ ಶಿವನಿಗೆ ಎಲ್ಲ ಸಿದ್ಧಿಗಳನ್ನು ನೀಡ್ತಾಳೆ ಎಂದು ಪುರಾಣ ಹೇಳುತ್ತದೆ. ಭಗವಾನ್ ಶಿವನು ದೇವಿಯನ್ನು ಸಮರ್ಪಣೆಯೊಂದಿಗೆ ಪೂಜಿಸಿದನು. ಅವನ ದೇಹದ ಅರ್ಧ ಭಾಗ ಶಕ್ತಿಯು ರೂಪದೊಂದಿಗೆ ಅಂದರೆ ದೇವಿಯ ಶಕ್ತಿಯ ರೂಪದೊಂದಿಗೆ ಐಕ್ಯವಾಗಿದೆ. ಹೀಗಾಗಿ ಶಿವನನ್ನು ಅರ್ಧನಾರೀಶ್ವರ ಅಂತ ಹೇಳಿ ಕರೀತೇವೆ. ಅಂತಂದರೆ ಸಿದ್ಧಿದಾತ್ರಿಯ ತಪಸ್ಸುಗಳಿಂದ ಪೂಜೆ ಮಾಡಿದ್ದಕ್ಕೆ ಶಿವನಿಗೆ ಅಂದರೆ ಅರ್ಧ ಶಕ್ತಿ ಅವನಿಗೆ ಈ ಶಕ್ತಿಯ ಒಂದು ವರವಾಗಿ ಅವಳು ಸಿಗ್ತಾಳೆ. ಹಾಗಾಗಿ ಶಿವನನ್ನು ಅರ್ಧನಾರೀಶ್ವರ ಅಂತ ಹೇಳಿ ಕರಿತೀವಿ. ಅರ್ಧ ಭಾಗವನ್ನು ಶಕ್ತಿಯ ರೂಪದಿಂದ ಅಂದರೆ ತಾಯಿ ಮಾತೆಯ ರೂಪದಿಂದ ಶಕ್ತಿಯನ್ನಾಗಿ ಪಡ್ಕೊಂಡು ಅರ್ಧನಾರೀಶ್ವರನಾಗ್ತಾನೆ. 4 ಕೈಗಳನ್ನು ಹೊಂದಿರುವ ಈಕೆಯ ಒಂದು ಇದು ಏನಪ್ಪ ಅಂತ ಹೇಳಿದ್ರೆ 4 ಕೈಗಳನ್ನು ಹೊಂದಿರ್ತಾಳೆ. ಕೆಂಪು ಸೀರೆಯನ್ನು ಧರಿಸಿರ್ತಾಳೆ. ದೇವಿಯ ವಿಗ್ರಹವು ಕಮಲದ ಹೂವಿನ ಮೇಲೆ ಒಂದು ಕೂತಿರ್ತಾಳೆ. ಕಮಲದ ಹೂವಿನ ಮೇಲೆ ಕೂತಿರ್ತಾಳೆ. ಅವಳ ಬಲಗೈಯಲ್ಲಿ ಗದಾ ಮತ್ತು ಚಕ್ರವನ್ನು ಹಿಡಿದಿರ್ತಾಳೆ. ಎಡಗೈಯಲ್ಲಿ ಹೂವು ಮತ್ತು ಶಂಖವನ್ನು ಹಿಡಿದಿರುವುದು ಕಾಣುತ್ತದೆ. ಮಾತೆ ಸಿದ್ಧಿದಾತ್ರೆಯನ್ನು ಅಷ್ಟಮಹಾಸಿದ್ಧಿಗಳ ಸೃಷ್ಟಿಕರ್ತೆ ಎಂದು ಕೂಡ ಕರೆಯಲಾಗುತ್ತದೆ. ಭಕ್ತರು ದುರ್ಗಾದೇವಿಯನ್ನು ಪರಿಪೂರ್ಣತೆ, ಶಕ್ತಿ ಮತ್ತು ವೈಭವದಿಂದ ಸಂಕೇತಿಸುತ್ತಾರೆ. ಸಿದ್ಧಿದಾತ್ರಿ ದೇವಿಯನ್ನು ಕೇತು ಗ್ರಹವನ್ನು ಆಳುವ ದೇವತೆ ಎಂದು ಕೂಡ ಹೇಳಲಾಗುತ್ತದೆ. ಸಿದ್ಧಿದಾತ್ರಿ ದೇವತೆಯು ಪೂಜೆ ಮಾಡೋದರಿಂದ ಜಾತಕದಲ್ಲಿ ಕೆಟ್ಟ ಪರಿಣಾಮಗಳನ್ನು ಇದ್ದರೆ, ಕೆಟ್ಟ ದುಷ್ಪರಿಣಾಮಗಳಿದ್ರೆ, ನಕಾರಾತ್ಮಕ ಯೋಚನೆಗಳಿದ್ರೆ ಅದು ಧನಾತ್ಮಕವಾಗಿ ಬದಲಿಸುವ ಶಕ್ತಿಯೂ ಆಕೆಗಿದೆ ಎನ್ನುವ ನಂಬಿಕೆ ಕೂಡ ಇವತ್ತಿನವರೆಗೂ ಇದೆ. ಸಿದ್ಧಿದಾತ್ರಿಯ ಭಕ್ತರಾಗಿರುವುದರಿಂದ ಒಬ್ಬರು ಆಂತರಿಕ ಶಾಂತಿಯ ಆಧ್ಯಾತ್ಮಿಕ ಸಂತೋಷವನ್ನು ಕೂಡ ಪಡೆಯಬಹುದು. ಸಿದ್ಧಿದಾತ್ರಿಯ ಅನುಗ್ರಹದಿಂದ ಒಬ್ಬರು ಚಿಂತೆ ಒಬ್ಬರ ಚಿಂತೆ, ಆತಂಕ ಕೂಡ ಭಯದ ಜೀವನದ ಎಲ್ಲ ಅಡೆತಡೆಗಳನ್ನು ಸಹ ತೊಡೆದು ಹಾಕ್ಬೋದು. ಪ್ರಾಮಾಣಿಕವಾಗಿ ಪ್ರಾರ್ಥನೆ ಸಲ್ಲಿಸುವ ಭಕ್ತರು ಜೀವನದಲ್ಲಿ ಅಂದರೆ ಸಿದ್ಧಿದಾತ್ರಿಯನ್ನು ಪ್ರಾಮಾಣಿಕವಾಗಿ ಅಂದರೆ ಶ್ರದ್ಧಾ ಭಕ್ತಿಯಿಂದ ನಾವು ಅವಳನ್ನು ಆರಾಧಿಸಿದ್ದೇ ಆಗಿದ್ದಲ್ಲಿ, ಅವಳನ್ನು ಪೂಜಿಸಿದ್ದೇ ಆಗಿದ್ದಲ್ಲಿ ನಮ್ಮ ಯಶಸ್ಸು, ಬುದ್ಧಿವಂತಿಕೆ, ಜ್ಞಾನದಿಂದ ಅವಳು ಆಶೀರ್ವಾದವನ್ನು ಮಾಡ್ತಾಳೆ ಅಂತ ಹೇಳ್ತಾರೆ. ಹಾಗಾಗಿ ಅವಳನ್ನು ತುಂಬಾ ಒಂದು ಶ್ರದ್ಧಾ ಭಕ್ತಿಯಿಂದ ನಾವು ಯಾವ ರೀತಿ ಪೂಜೆ ಮಾಡ್ತೀವೋ ಅದ್ರ ಮೇಲೆ ನಮಗೆ ಒಂದು ಒಳ್ಳೆಯ ಯಶಸ್ಸನ್ನು ನಾವು ಕಾಣ್ಕೋಬೋದು. ನಮ್ಮಲ್ಲಿ ಏನೇ ಸಮಸ್ಯೆಗಳಿದ್ರೂ ಕೂಡ ಅವಳು ಈ ಒಂದು 9ನೇ ದಿವಸದ ಪೂಜೆಯಿಂದ ನಮಗೆ ಎಲ್ಲ ಶಕ್ತಿಯನ್ನು ಧಾರೆ ಎರಿತಾಳೆ. ನಮ್ಮ ಎಲ್ಲ ಒಂದು ಪೂಜೆಯ ಒಂದು ಫಲವನ್ನು ನಮಗೆ ಕೊಡ್ತಾಳೆ ಅಂತ ಹೇಳ್ಬೋದು. ನವಮಿ ತಿಥಿಯು ಸೂರ್ಯೋದಯದ ನಂತರ ಬಹಳ ಬೇಗ ಮುಗಿದರೆ ಅದು ಇಂದಿನ ದಿನ ಸಂಜೆಯ ಮೊದಲು ಪ್ರಾರಂಭವಾಗುತ್ತದೆ. ನವಮಿ ಹೋಮವನ್ನು ಇಂದಿನ ದಿನದಂದು ಮಾಡಬಹುದು. ಅದನ್ನು ಧಾರ್ಮಿಕ ಗ್ರಂಥಗಳಲ್ಲಿ ಶುಭವೆಂದು ಪರಿಗಣಿಸಲಾಗುತ್ತದೆ. ಅಷ್ಟಮಿ ತಿಥಿಯಂದು ಹೋಮವನ್ನು ಅಷ್ಟಮಿ ತಿಥಿ ಚಾಲ್ತಿಯಲ್ಲಿರುವಾಗ ಯಾವುದೇ ಸಮಯದಲ್ಲಿ ಪ್ರಾರಂಭಿಸಬಹುದು. ನವಮಿ ತಿಥಿಯು ಪ್ರಚಲಿತವಾಗಲು ಪ್ರಾರಂಭಿಸಿದಾಗ ಕೂಡ ಮಾಡಬಹುದು. ಆದರೆ ಸೂರ್ಯಾಸ್ತದ ಮೊದಲು ಮುಗಿಸಬೇಕು. ಬೇರೆ ರೀತಿಯಲ್ಲಿ ಹೇಳುವುದಾದರೆ ತಿಥಿಯು ಅಷ್ಟಮಿಯಿಂದ ನವಮಿಗೆ ದಾಟುವಾಗ ಹೋಮವನ್ನು ಮುಂದುವರಿಸಬೇಕು. ಅಂದರೆ ಅಷ್ಟಮಿ ನವಮಿ ಅಂತ ಹೇಳಿ ಬರುತ್ತಲ್ವ, ಅಷ್ಟಮಿ ತಿಥಿಯಲ್ಲೂ ಕೂಡ ಮಾಡ್ಬೋದು, ನವಮಿ ತಿಥಿಯಲ್ಲೂ ಮಾಡ್ಬೋದು ಅಂತ ಹೇಳಿರೋದು. ಪೂಜೆಯನ್ನು ವಿವರ ಯಾವ ರೀತಿಯಾಗಿರುತ್ತಪ್ಪ ಅಂತ ಹೇಳಿದ್ರೆ, ಪೂಜೆಯನ್ನು ಯಾವ ರೀತಿ ಮಾಡ್ಕೋಬೇಕು ಅಂತೇಳಿ ಸಿದ್ಧಿದಾತ್ರಿ ದೇವಿಯ ವಿಗ್ರಹದ ಕಳಶವನ್ನು ಇಡಬೇಕಾಗತ್ತೆ. ಕಳಶವನ್ನು ಸ್ಥಾಪನೆ ಮಾಡಿ ದೇವಿ ಹಣೆಗೆ ನಾವು ಅರಿಶಿಣ ಕುಂಕುಮದಿಂದ ಅವರಿಗೆ ಹಣೆಗೆ ಕುಂಕುಮವನ್ನು ಇಡಬೇಕು. ಗಲ್ಲಕ್ಕೆ ಅರಿಶಿಣ ಕುಂಕುಮವನ್ನು ಕೆನ್ನೆಗೆ ಹಚ್ಚಬೇಕು. ಹಾಗೆಯೇ ತಿಲಕವನ್ನು ಕೂಡ ಇಡಬೇಕು. ದೀಪಗಳನ್ನು ಬೆಳಗಿಸ್ಬೇಕು. ಮಲ್ಲಿಗೆ ಹೂವಿನಿಂದ ಅಲಂಕಾರ ಮಾಡಬೇಕು. ತಾಯಿಗೆ ಮಲ್ಲಿಗೆ ಹೂವು ಅಂತ ಹೇಳಿದ್ರೆ ತುಂಬಾ ಇಷ್ಟ ಆಗುತ್ತೆ ಸಿದ್ಧಿದಾತ್ರಿ ದೇವಿಗೆ. ಹಾಗಾಗಿ ಮಲ್ಲಿಗೆ ಹೂವಿನಿಂದ ಒಂದು ಪೂಜೆನ ಮಾಡಬೇಕು. ಸಿದ್ಧಿದಾತ್ರಿ ಮಂತ್ರಗಳನ್ನು ಪಠಿಸ್ಬೇಕು. ಓಂ ಸಿದ್ಧಿದಾತ್ರಿಯೇ ನಮಃ, ಓಂ ಸಿದ್ಧಿದಾತ್ರಿಯೇ ನಮಃ, ಓಂ ಸಿದ್ಧಿದಾತ್ರಿಯೇ ನಮಃ. ಸಿದ್ಧಿದಾತ್ರಿ ಅಂತ ಹೇಳಿದ್ರೆ ನಮ್ಮ ಬಯಕೆಗಳನ್ನು ಈಡೇರಿಸುವವಳು. ನಮ್ಮ ಸಿದ್ಧಿ ಅಂತ ಹೇಳಿದ್ರೆ ಬಯಕೆ, ದಾತ್ರಿ ಅಂದರೆ ಬಯಕೆಗಳನ್ನು ಈಡೇರಿಸುವವಳು ಅಂತ ಹೇಳಿ ಕರೀತಾರೆ. ಹಾಗಾಗಿ ನಮ್ಮ ಏನೆಲ್ಲ ಮನೋಕಾಮ್ಯಗಳಿರುತ್ತೆ ಅದೆಲ್ಲನೂ ಕೂಡ ಅವಳನ್ನು ಕೇಳಿಕೊಂಡು ನಮ್ಮ ಒಂದು ಸಂಕಲ್ಪವನ್ನು ಅವಳಲ್ಲಿ ಇಟ್ಟು ನಾವು ಪೂಜೆಗಳನ್ನು ಮಾಡಿದ್ದೇ ಆಗಿದ್ದಲ್ಲಿ ಖಂಡಿತ ನಮಗೆ ಒಂದು ಒಳ್ಳೆಯ ಯಶಸ್ಸನ್ನು ನಾವು ಪಡ್ಕೋಬೋದು. ಸಿದ್ಧಿದಾತ್ರಿ ಮಂತ್ರಗಳನ್ನು ಪಠಿಸಬೇಕು. ಹಾಗೆ ನಿಮ್ಮ ಪ್ರಾರ್ಥನೆಯನ್ನು ಸ್ವೀಕರಿಸಲು ದೇವಿಯನ್ನು ಆಹ್ವಾನಿಸಿ. ನಾನು ಹೇಳಿದ್ನಲ್ಲ, ಓಂ ಸಿದ್ಧಿದಾತ್ರಿಯೇ ನಮಃ ಅಂತ ಹೇಳಿ ದೇವಿನ ಆಹ್ವಾನ ಮಾಡಬೇಕು. ಹಾಗೆಯೇ ನಮ್ಮ ಪೂಜೆಯ ನಂತರ ಆರತಿಯನ್ನು ಮಾಡಬೇಕು. ನಾನು ಯಾವಾಗಲೂ ಹೇಳ್ತೀನಿ, ಕೆಂಪಾರತಿಯನ್ನು ಯಾವುದೇ ಒಂದು ದೇವಿಯ ಪೂಜೆ, ಲಕ್ಷ್ಮೀ ಪೂಜೆ, ನಾವು ಗೌರಿ ಪೂಜೆ, ಯಾವುದೇ ಒಂದು ಪೂಜೆನ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರು ಕೂಡ ಕೆಂಪಾರತಿಯನ್ನು ಮಾಡಲೇಬೇಕಾಗತ್ತೆ. ಕೆಂಪು ಅಂದರೆ ಕೆಂಪು ನೀರನ್ನು ಮಾಡಿಕೊಂಡು ಅದ್ರ ಮೇಲೆ ಎರಡು ದೀಪಗಳನ್ನು ಹಚ್ಚಿ ಕೆಂಪಾರತಿಯನ್ನು ಮಾಡಲೇಬೇಕಾಗತ್ತೆ. ನಮ್ಮ ಒಂದು ಭಕ್ತಿ ಸಮರ್ಪಕವಾಗಿ ದೇವಿಗೆ ಸಲ್ಲಿಸಬೇಕು ಅಂತ ಹೇಳಿದ್ರೆ ಕೆಂಪಾರತಿಯನ್ನು ಮಾಡಲೇಬೇಕು.
ಹಾಗೆ ಕುಟುಂಬದ ಎಲ್ಲ ಸದಸ್ಯರಿಗೂ ಕೂಡ ಪ್ರಸಾದವನ್ನು ನೀಡಬೇಕಾಗತ್ತೆ. ಪ್ರಸಾದಗಳಲ್ಲಿ ಏನಿರಬೇಕಪ್ಪ ಅಂತ ಹೇಳಿದ್ರೆ 9 ಥರದ ಹೂವುಗಳನ್ನು ನೀವು ಯಾವುದಾದ್ರೂ, ಅಂದರೆ ನಾನು ಹೇಳಿದೆ ಮೊದಲು ಮಲ್ಲಿಗೆ ಹೂವು ಅಂದರೆ ಸಿದ್ಧಿದಾತ್ರಿ ದೇವಿಗೆ ತುಂಬಾ ಇಷ್ಟ. ಇವತ್ತು 9ನೇ ದಿವಸದ ಪೂಜೆ ಆಗಿರೋದ್ರಿಂದ 9 ದಿನದ ಹೂಗಳನ್ನು ಕೂಡ ನೀವು ಮುಡಿಸ್ಬೋದು. ಅದರಲ್ಲಿ ಮಲ್ಲಿಗೆ ಹೂವು ಕೂಡ ಸೇರಿರುತ್ತೆ. 9 ಥರದ ಹೂಗಳು, 9 ಥರದ ಹಣ್ಣುಗಳು, 9 ಹಣ್ಣುಗಳಾದರೂ ಇಡ್ಬೋದು, 9 ತರಹದ ಹಣ್ಣುಗಳಾದರೂ ಕೂಡ ಇಡ್ಬೋದು. ಹಾಗೆ 9 ಥರದ ಒಣ ಅಂದರೆ ಏನು ಒಣ ಹಣ್ಣುಗಳಿರುತ್ತೆ, ದ್ರಾಕ್ಷಿ, ಗೋಡಂಬಿ, ಬಾದಾಮು, ಆ ಥರ ಒಣ ಹಣ್ಣುಗಳು, ಡ್ರೈ ಫ್ರೂಟ್ಸ್ಗಳನ್ನು ಕೂಡ ನೀವು ಇಡ್ಬೋದು. ಅದು ದೇವಿಗೆ ತುಂಬಾ ಇಷ್ಟವಾಗಿರ್ತಕ್ಕಂಥದ್ದು. ಹಾಗೆ ದೇವಿಗೆ ತುಂಬಾ ಇದು ಮಾಡೋದು. ಅದೆಲ್ಲನೂ ಕೂಡ ಪ್ರಸಾದ ಮಾಡಿದ ನಂತರ ನೀವು ಮನೆ ಮಂದಿಗೆಲ್ಲನೂ ಕೂಡ ನೀವು ಅರ್ಪಿಸ್ಬೋದು. ಮಂಗಳವಾರ ಎಷ್ಟೊತ್ತಿಗೆ ಪೂಜೆ ಮಾಡಬೇಕು ಅಂತ ಹೇಳಿದ್ರೆ, ಮಂಗಳವಾರ 30ನೇ ತಾರೀಕಾಗಿರೋದ್ರಿಂದ ಮುಂಜಾನೆ 6:58ರಿಂದ ಪ್ರಾರಂಭ ಆಗುತ್ತೆ. ಅದೇ ದಿನ ಸಂಜೆ 7:41ಕ್ಕೆ ಪೂಜೆ ಮುಗಿಸ್ಬೇಕು. ಬೆಳಗ್ಗೆ 6:58ರಿಂದ ಪೂಜೆ ಪ್ರಾರಂಭವಾಗಿ ಸಂಜೆವರೆಗೂ ಕೂಡ ಇರುತ್ತೆ. ನೀವು ಆ ಸಮಯದಲ್ಲಿ ನೀವು ಯಾವಾಗಾದರೂ ಕೂಡ ಪೂಜೆನ ಮಾಡ್ಕೋಬೋದು. ಸಿದ್ಧಿದಾತ್ರಿಯನ್ನು ಪೂಜೆ ಮಾಡೋದ್ರಿಂದ ಈ ನವರಾತ್ರಿಯಲ್ಲಿ 9 ದಿವಸ ನಾವು ಪೂಜೆ ಮಾಡೋದ್ರಿಂದ ಕೊನೆಯದಾಗಿ ನಾವು ಪೂಜೆ ಮಾಡಿರ್ತಕ್ಕಂಥ ಒಂದು ಶ್ರೇಷ್ಠ ದೇವಿ ಆಗಿರ್ತಕ್ಕಂಥ ನಮ್ಮ ಮನೋಕಾಮ್ಯಗಳನ್ನು, ನಮ್ಮ ಸಂಕಲ್ಪಗಳನ್ನು ಈಡೇರಿಸುವಂತಹ ಸಿದ್ಧಿದಾತ್ರಿಯನ್ನು ಪೂಜೆ ಮಾಡೋದಾದರೆ ನಾವು ಒಂದು ಒಳ್ಳೆಯ ಮನಸ್ಸಿನಿಂದ ಪೂಜೆ ಮಾಡಬೇಕು. ನಮ್ಮ ಈ ಒಂದು 9 ದಿನದ ಪ್ರತಿಫಲ ಸಿಗಬೇಕು ಅಂತ ಹೇಳಿದ್ರೆ ನಾವು ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ ದೇವಿಗೆ ಆಹ್ವಾನ ಮಾಡಿ ಒಂದು ಕಳಶವನ್ನು ಸ್ಥಾಪನೆ ಮಾಡಿ ಆ ದೇವಿಗೆ ಅರಿಶಿನ, ಕುಂಕುಮ, ಹೂವು, ನಮಗೆ ಕೈಲಾದಷ್ಟು ಭಕ್ತಿಯನ್ನು ತೋರಿಸಿ, ನಮ್ಮ ಒಂದು ಮನಸ್ಸಿನಿಂದ ಭಕ್ತಿಯನ್ನು ತೋರಿಸಿ, ನಮ್ಮ ಸಂಕಲ್ಪವನ್ನು ಮುಂದುವರಿಸಿ ನಾವು ಪೂಜೆ ಮಾಡಿದ್ದೇ ಆಗಿದ್ದಲ್ಲಿ ಖಂಡಿತ ಒಳ್ಳೆಯದಾಗತ್ತೆ. ಹಾಗೆ ಬನ್ನಿ ಮರಕ್ಕೂ ಅಷ್ಟೇ, ನೀವು ಇದುವರೆಗೂ ಏನು ಪೂಜೆ ಮಾಡ್ಕೊಂಡು ಬಂದಿದ್ದೀರಾ ಆ ಪೂಜೆನ ಮಾಡಿ ಒಂದು ಕೆಂಪಾರತಿ, ಬನ್ನಿ ಮರಕ್ಕೂ ಅಷ್ಟೇ ಒಂದು ಕೆಂಪಾರತಿ 2 ದೀಪಗಳನ್ನು ಬೆಳಗಿಸಿ ಬಂದಿದ್ದೇ ಆಗಿದ್ದಲ್ಲಿ ಒಳ್ಳೆಯದಾಗತ್ತೆ. ಎಲ್ಲರಿಗೂ ಶುಭವಾಗಲಿ, ಒಳ್ಳೆಯದಾಗಲಿ. ಧನ್ಯವಾದಗಳು.